ನಮಸ್ಕಾರ ವೀಕ್ಷಕರೇ ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ ಎನ್ ಸಿ ಐ ನ್ಯೂಸ್ಗೆ ಸ್ವಾಗತ ಚುಂಚ ಶ್ರೀಗಳು ಹಾಗೂ ನಾನು ಪ್ರೀತಿ ವಿಶ್ವಾಸ ಹಾಗೂ ಭಕ್ತಿಯಿಂದ ಸದೃಢ ಸಮಾಜ ಕಟ್ಟಲು ಮುಂದಾಗಿದ್ದೇವೆ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಹಾಗೂ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠಗಳೆರಡೂ ವಿಶ್ವ ಮಾನವತೆಯ ಆಧಾರದಲ್ಲಿ ಒಂದೇ ತತ್ವ ಸಿದ್ಧಾಂತದಲ್ಲಿ ಕೆಲಸ ಮಾಡುತ್ತಿವೆ ಡಾ ನಿಶ್ಚಲಾನಂದನಾಥ ಸ್ವಾಮೀಜಿ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಭೈರವೈಕ್ಯ ಡಾ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳು ಹಾಗೂ ಕೆಂಗೇರಿಯ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಕುಮಾರ ಚಂದ್ರಶೇಖರನಾಥ ಸ್ವಾಮೀಜಿಗಳಿಬ್ಬರೂ ನನಗೆ ಆಧ್ಯಾತ್ಮ ಗುರುಗಳಾಗಿದ್ದಾರೆ ಆದರೆ ನಾನು ಕುಮಾರ ಚಂದ್ರಶೇಖರನಾಥ ಸ್ವಾಮೀಜಿಗಳಿಂದ ಸೇವಾ ದೀಕ್ಷೆ ಪಡೆದಿದ್ದೇನೆ ಎಂದು ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧಿಪತಿಗಳಾದ ಡಾ ನಿಶ್ಚಲಾನಂದನಾಥ ಸ್ವಾಮೀಜಿಗಳು ಹೇಳಿದರು ಅವರು ಇಂದು ಕೃಷ್ಣರಾಜಪೇಟೆ ಪಟ್ಟಣದ ಟಿಎಪಿಸಿಎಂಎಸ್ ಆವರಣದಲ್ಲಿ ಕೃಷ್ಣರಾಜಪೇಟೆ ತಾಲೂಕಿನ ಸದ್ಭಕ್ತರು ಆಯೋಜಿಸಿದ್ದ ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿಗಳ ಸಂಸ್ಮರಣೆ ಹಾಗೂ ನಿಶ್ಚಲಾನಂದನಾಥ ಸ್ವಾಮೀಜಿಗಳ ಗುರು ವಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಶೀರ್ವಚನ ನೀಡಿ ಮಾತನಾಡಿದರು ನಾನು ಪೂರ್ವಾಶ್ರಮದಲ್ಲಿ ಕೃಷ್ಣರಾಜಪೇಟೆ ತಾಲೂಕಿನ ತಹಶೀಲ್ದಾರಾಗಿ ಪಾಂಡವಪುರ ಉಪವಿಭಾಗದ ಉಪವಿಭಾಗಾಧಿಕಾರಿಯಾಗಿ ಮಂಡ್ಯ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಯಾಗಿ ಬದ್ಧತೆ ಹಾಗೂ ಪ್ರಾಮಾಣಿಕತೆಯಿಂದ ಸೇವೆ ಸಲ್ಲಿಸಿದ್ದೇನೆ ನಾನು ಇನ್ನು ನಾಲ್ಕೈದು ವರ್ಷ ಸರ್ಕಾರಿ ಸೇವೆ ಮಾಡಿದ್ದರೆ ಐಎಎಸ್ ಅಧಿಕಾರಿಯಾಗುತ್ತಿದ್ದೆ ಆದರೆ ನಾನು ದೃಢವಾದ ಸಂಕಲ್ಪ ಮಾಡಿ ಅಧಿಕಾರವನ್ನು ತ್ಯಾಗ ಮಾಡಿ ಶ್ರೀ ಸಾಮಾನ್ಯರು ಹಾಗೂ ಬಡ ಜನರಿಗೆ ಸಹಾಯ ಮಾಡಲು ಜಾತಿಮತಗಳಿಂದ ಮುಕ್ತವಾದ ಆರೋಗ್ಯವಂತ ಸಮಾಜವನ್ನು ನಿರ್ಮಿಸಿ ನಾಗರಿಕರ ಸೇವೆ ಮಾಡಲು ಸನ್ಯಾಸತ್ವ ದೀಕ್ಷೆ ಪಡೆದು ಶ್ರೀಮಠವನ್ನು ಅಭಿವೃದ್ಧಿಪಡಿಸುವ ಸಂಕಲ್ಪ ಮಾಡಿ ನನ್ನ ಪೂಜ್ಯ ಗುರುಗಳಾದ ಬಾಲಗಂಗಾಧರನಾಥ ಸ್ವಾಮೀಜಿಗಳು ಈ ಮೊದಲೇ ನನಗೆ ಇಟ್ಟಿದ್ದ ನಿಶ್ಚಲಾನಂದನಾಥ ಸ್ವಾಮೀಜಿ ಎಂಬ ಹೆಸರಿನಲ್ಲಿಯೇ ದೀಕ್ಷೆ ಪಡೆದುಕೊಂಡು ಸ್ವಾಮೀಜಿಯಾಗಿ ಕೆಲಸ ಮಾಡುತ್ತಿದ್ದೇನೆ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಹಾಗೂ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠಗಳೆರಡು ಕೇವಲ ಒಕ್ಕಲಿಗ ಜನಾಂದಕ್ಕೆ ಮಾತ್ರ ಸೀಮಿತವಾಗಿರುವ ಮಠಗಳಲ್ಲ ಈ ಎರಡು ಮಠಗಳು ವಿಶ್ವ ಮಾನವ ಪ್ರಜ್ಞೆ ಹೊಂದಿರುವ ನಾಡಿನ ಶ್ರೇಷ್ಠ ಮಠಗಳಾಗಿವೆ ನಾನು ಸನ್ಯಾಸತ್ವ ದೀಕ್ಷೆ ಸ್ವೀಕರಿಸುವ ಮುನ್ನ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧಿಪತಿಗಳಾದ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರನ್ನು ಅವರನ್ನು ಭೇಟಿ ಮಾಡಿ ನನ್ನ ಸನ್ಯಾಸತ್ವ ದೀಕ್ಷಾ ಕಾರ್ಯಕ್ರಮಕ್ಕೆ ಬರಬೇಕೆಂದು ಆಹ್ವಾನಿಸಿದೆ ಕಾರ್ಯಕ್ರಮಕ್ಕೆ ಬರಲು ಸಮ್ಮತಿಸಿದ ನಿರ್ಮಲಾನಂದನಾಥರು ನಮ್ಮ ನಮ್ಮ ನಡುವೆ ಪೈಪೋಟಿ ನಡೆಸುವುದೇ ಬೇಡ ಪ್ರೀತಿ ವಿಶ್ವಾಸದಿಂದ ಸಮಾಜವನ್ನು ಕಟ್ಟೋಣ ಎಂದು ನಿರ್ಮಲಾನಂದನಾಥರು ಸೂಚಿಸಿದ ಮೇರೆಗೆ ನಾವಿಬ್ಬರೂ ನಾಡನ್ನು ಸದೃಢವಾಗಿ ಕಟ್ಟುವ ಸಂಕಲ್ಪ ಮಾಡಿ ಪ್ರೀತಿ ವಿಶ್ವಾಸದಿಂದ ನಂಬಿಕೆ ಹಾಗೂ ಭಕ್ತಿಯಿಂದ ಸಮಾಜವನ್ನು ಕಟ್ಟಲು ಹೊರತಿದ್ದೇವೆ ಎಂದು ತಿಳಿಸಿದ ಶ್ರೀಗಳು ಕೃಷ್ಣರಾಜಪೇಟೆ ತಾಲೂಕಿನ ಸುಪುತ್ರರಾಗಿರುವ ಕುಮಾರ ಚಂದ್ರಶೇಖರನಾಥ ಸ್ವಾಮೀಜಿಗಳು ನಾಡಿನ ಶ್ರೇಷ್ಠ ಸಂತರಾಗಿದ್ದು ಅವರು ಕೃಷ್ಣರಾಜಪೇಟೆ ತಾಲೂಕಿನ ಹೆ ಹೆಮ್ಮೆಯಾಗಿದ್ದಾರೆ ಅವರ ಶಿಷ್ಯನಾಗಿ ನಾನು ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠವನ್ನು ಮುನ್ನಡೆಸುವ ಕಾಯಕದಲ್ಲಿ ನನ್ನನ್ನು ತೊಡಗಿಸಿಕೊಂಡು ಮುನ್ನಡೆಯುತ್ತಿದ್ದೇನೆ ಗುರುಗಳ ಆಶಯದಂತೆ ಶ್ರೀಮಠವನ್ನು ಸಮರ್ಥವಾಗಿ ಮುನ್ನಡೆಸಲು ಗುರುಗಳ ಜನ್ಮಭೂಮಿಯಲ್ಲಿ ಇಂದು ದೃಢವಾದ ಸಂಕಲ್ಪ ಮಾಡಿದ್ದೇನೆ ನನ್ನ ಪೂಜ್ಯ ಗುರುಗಳ ಹುಟ್ಟೂರಿನಲ್ಲಿ ನಡೆಯುತ್ತಿರುವ ಸಂಸ್ಮರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದು ನನಗೆ ಸಂತೋಷ ತಂದಿದೆ ಕೃಷ್ಣರಾಜಪೇಟೆ ಪಟ್ಟಣದ ಒಂದು ಮುಖ್ಯ ರಸ್ತೆಗೆ ಕುಮಾರ ಚಂದ್ರಶೇಖರನಾಥ ಸ್ವಾಮೀಜಿಯವರ ಹೆಸರಿಡುವ ಮೂಲಕ ಅವರ ಹೆಸರನ್ನು ತಾಲೂಕಿನಲ್ಲಿ ಚಿರಸ್ಥಾಯಿಯಾಗಿ ಉಳಿಸಬೇಕು ಎನ್ನುವುದು ನನ್ನ ಬಯಕೆಯಾಗಿದೆ ಈ ದಿಕ್ಕಿನಲ್ಲಿ ಉಪವಿಭಾಗಾಧಿಕಾರಿಗಳು ತಹಶೀಲ್ದಾರರು ಶಾಸಕರು ಹಾಗೂ ು ಪುರಸಭೆಯ ಮುಖ್ಯಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಎನ್ನುವುದು ನನ್ನ ಆಸೆಯಾಗಿದೆ ಹಾಗೆಯೇ ಪುರಸಭೆಯು ಒಂದು ಸುಸಜ್ಜಿತವಾದ ನಿವೇಶನವನ್ನು ನೀಡಿದರೆ ಗುರುಗಳ ಹೆಸರಿನಲ್ಲಿ ಒಂದು ಯೋಗ ಭವನವನ್ನು ನಿರ್ಮಿಸಿ ಸಮಾಜಮುಖಿ ಚಟುವಟಿಕೆಗಳನ್ನು ನಡೆಸಲು ಸಮಾಜಕ್ಕೆ ಸಮರ್ಪಣೆ ಮಾಡಲು ಸಂಕಲ್ಪ ಮಾಡಿದ್ದೇನೆ ಎಂದು ನಿಶ್ಚಲಾನಂದನಾಥ ಸ್ವಾಮೀಜಿ ಹೇಳಿದರು ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಮಂಡ್ಯದ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಪ್ರೊಫೆಸರ್ ಬಿ ಜಯಪ್ರಕಾಶ್ ಗೌಡ ಮಾತನಾಡಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನವು ಚೈತನ್ಯಶೀಲವಾಗಿದೆ ಶ್ರಮಿಕ ವರ್ಗದ ಮಠವಾಗಿದ್ದು ನಾಥ ಪರಂಪರೆಯ ಸಾಂಪ್ರದಾಯಗಳನ್ನು ನಾಡಿಗೆ ಸಂದೇಶವಾಗಿ ನೀಡುತ್ತಿದ್ದ ಕುಮಾರಸ್ವಾಮಿಗಳ ಶಿಷ್ಯರಾಗಿ ನಿಶ್ಚಲಾನಂದನಾಥ ಸ್ವಾಮೀಜಿಗಳು ಸರ್ವ ಜನರ ಸಮಾನತೆ ಹಾಗೂ ಅಭಿವೃದ್ಧಿಯನ್ನು ಗುರಿಯನ್ನಾಡಿಸಿಕೊಂಡು ಕೆಲಸ ಮಾಡುತ್ತಿದ್ದಾರೆ ಸ್ವಾಮೀಜಿಗಳಾಗುವ ಮುನ್ನ ಪೂರ್ವಾಶ್ರಮದಲ್ಲಿ ದಕ್ಷ ಅಧಿಕಾರಿಯಾಗಿದ್ದ ನಾಗರಾಜ್ ಬಡವರ ಆಧಾರಿಯಾಗಿದ್ದರು ಇಂದು ಸನ್ಯಾಸಿಯಾಗಿ ದೀಕ್ಷೆ ಪಡೆದು ಸಮಾಜ ಸುಧಾರಣೆಗೆ ಇಟ್ಟಿರುವ ಶ್ರೀಗಳಿಗೆ ನಾಗರಿಕ ಸಮಾಜದ ಪ್ರತಿಯೊಬ್ಬರೂ ಬೆಂಬಲವಾಗಿ ನಿಲ್ಲಬೇಕು ಎಂದು ಮನವಿ ಮಾಡಿದರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಹೆಚ್ ಮಂಜು ಮಾತನಾಡಿ ನಿಶ್ಚಲಾನಂದನಾಥ ಸ್ವಾಮೀಜಿಗಳು ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನಲ್ಲಿ ಜನ್ಮ ಪಡೆದಿದ್ದರು ಮಂಡ್ಯ ಜಿಲ್ಲೆಯು ಶ್ರೀಯುತರ ಕರ್ಮಭೂಮಿಯಾಗಿದೆ ಈ ಹಿಂದೆ ದಕ್ಷ ಆಡಳಿತಗಾರರಾಗಿದ್ದ ಶ್ರೀಗಳು ಇಂದು ಶ್ರೀಮಠವನ್ನು ಸಮರ್ಥವಾಗಿ ಮುನ್ನಡೆಸಲು ಸಂಕಲ್ಪ ಮಾಡಿ ಹೆಜ್ಜೆ ಹಾಕಿದ್ದಾರೆ ಅವರ ಎಲ್ಲ ಸಮಾಜಮುಖಿ ಕೆಲಸಗಳಿಗೆ ಶ್ರೀಮಠದ ಭಕ್ತನಾಗಿ ನಾನು ಬೆಂಬಲಿಸುತ್ತೇನೆ ಎಂದು ಮಂಜು ಹೇಳಿದರು ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಕೈಮಗ್ಗ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಬಿ ನಾಗೇಂದ್ರ ಕುಮಾರ್ ಮಾಜಿ ಶಾಸಕ ಬಿ ಪ್ರಕಾಶ್ ರಾಜ್ಯ ಆರ್ಟಿಒ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ ಮೈಸೂರು ಲ್ಯಾಂಪ್ ಸಂಸ್ಥೆ ಮಾಜಿ ಅಧ್ಯಕ್ಷ ಬಿಎಲ್ ದೇವರಾಜು ಕರ್ನಾಟಕ ಕೈಗಾರಿಕಾ ಸಹಕಾರ ಮಹಾಮಂಡಳದ ಅಧ್ಯಕ್ಷ ಬಸ್ ಸಂತೋಷ್ ಕುಮಾರ್ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕ ಡಾಕ್ಟರ್ ಯೋಗೇಶ್ ಸಮಾಜ ಸೇವಕರಾದ ರಾಜೇನಹಳ್ಳಿ ರೇವಣ್ಣ ವಿಜಯ ರಾಮೇಗೌಡ ರಾಜ್ಯ ಸಹಕಾರ ಮಹಾಮಂಡಳದ ನಿರ್ದೇಶಕ ಎಸ್ಎಲ್ ಮೋಹನ್ ಡಾ जयकीर्ति पांडवपुर उप श्रीनिवास तहशीलदार डॉक्टर अशोक टएपीएं अध्यक्ष बलदेव गंटी कार्यक्रम अनुष्ठान समितिया अधबिकुमार रईत मुखंड मधुगरे राजेगौड़ रईत नायक केआर्नंदी राष्ट्र प्रशस्ति पुरस्कृत विश्रांत शिक्षक डा अं सण्स्वीगौड़ गुरुवंदना कार्यक्रम संस्क समित संचालकौ बल मंजुनाथ बीसीएस कुमार पद्मेश बेलदेरे नंजपगौड़ ಹರಿಚರಣ್ ತಿಲಕ್ ಪೂರ್ಣಚಂದ್ರ ತೇಜಸ್ವಿ ನಾಯಕನಹಳ್ಳಿ ಬಿ ನಂಜಪ್ಪ ವಿಠಲಾಪುರ ಸುಬ್ಬೇಗೌಡ ಸೇರಿದಂತೆ ಸಾವಿರಾರು ಜನರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ಕಾರ್ಯಕ್ರಮಕ್ಕೂ ಮುನ್ನ ಡಾ ನಿಶ್ಚಲಾನಂದನಾಥ ಸ್ವಾಮೀಜಿಗಳನ್ನು ಬೆಳ್ಳಿ ಸಾರೋಠದಲ್ಲಿ ಕೂಳಿಸಿ ಜಾನಪದ ಕಲಾತಂಡಗಳ ವೈಭವದ ಮೆರವಣಿಗೆಯೊಂದಿಗೆ ವೇದಿಕೆಗೆ ಕರೆತರಲಾಯಿತು ಚನ್ನರಾಯಪಟ್ಟಣದ ಗ್ರಾಮೀಣ ಪ್ರದೇಶದ ಹೆಣ್ಣುಮಕ್ಕಳು ನೀಡಿದ ಕೋಲಾಟ ಪ್ರದರ್ಶನವು ಸಾರ್ವಜನಿಕರ ಗಮನ ಸೆಳೆದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು वरदी डॉक्टर के आर नीलकंठ राजपेटे मंडल Fa tí o ti sùn sí ọjà, o ti sùn sí ọjà. ವಿಶೇಷವಾಗಿ ಸಿಕ್ಕಂತ ಒಂದು ಭಾಗ್ಯ ಇದೆ ನನಗೆ ಉದ್ಘಾಟನೆ ಮಾಡಬೇಕಾಗಿರ್ತಕ್ಕಂಥ ಸಂತೋಷ ಹೇಳಿದ್ರು ಬರಲಿಲ್ಲ ಹಾಗಾಗಿ ನೀವೇ ಉದ್ಘಾಟನೆ ಮಾಡಬೇಕು ಅಂತ ಅವ್ರು ಹೇಳಿದ್ರು ಯಾಕೆ ಕೇಳಿದ್ರು ಗೊತ್ತಿಲ್ಲ ನನಗೆ ಅಂತೂ ಒಂದು ಪೂಜ್ಯ ಸ್ವಾಮೀಜಿ ದ್ವಯರ ಒಂದು ಆಶೀರ್ವಾದದಿಂದ ನನಗೆ ಇದೊಂದು ಅವಕಾಶ ಸಿಕ್ಕಿದೆ ಅದನ್ನು ಪುಣ್ಯ ವಿಶೇಷ ಅಂತ ಅಂದ್ಕೊಂಡಿದ್ದೇನೆ ಇವತ್ತು ಕೇಂದ್ರ ಬಿಂದುವಾಗಿರ್ತಕ್ಕಂಥ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ನಿಶ್ಚಿರಾನಂದನಾಥ ಸ್ವಾಮೀಜಿಯವರ ಪಾದಾರ್ಪಣೆಗಳಿಗೆ ನಿಲ್ಲಿಸಿ ವೇದಿಕೆ ಇಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಯುವ ಮಿತ್ರರಾದಂತಹ ಸನ್ಮಾನ್ಯ ಎಸ್ ಟಿ ಮಂಜು you <laughs> இன்னு வெள்ளிக்கே இன்னு வெள்ளிக்கெ பூஜை விமநாத் மகாஸ்வாமீஜியா ನಾನು ಪಟಾಭಿಷೇಕ ಕಾರ್ಯಕ್ರಮದಲ್ಲಿ ಕಲೀಲಿಕ್ಕೆ ಹೋಗಿದ್ದೆ ಅವ್ರು ಹೇಳಿದ್ರು ಕೂರಿಸ್ಕೊಂಡು ನೋಡಿ ನಾವು ಪೈಪೋಟಿಗೆ ಇಳಿಯೋದು ಬೇಡ ಇಬ್ರು ಸಮಾನವಾಗಿ ಪ್ರೀತಿ ವಿಶ್ವಾಸದಿಂದ ಭಕ್ತರ ಕಟ್ಟೋಣ ಸಮಾಜವನ್ನ ಕಟ್ಟೋಣ ನಮಗೆ ನಿಮಗೆ ದುಡಲಿಕ್ಕೆ ಎಷ್ಟು ವಯಸ್ಸಿರ್ಬೋದು ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಕಾಲ ನಾವು ಕೆಲಸ ಮಾಡಲಿಕ್ಕೆ ಅವಕಾಶ ಆಗುತ್ತೆ ಹಾಗಾಗಿ ನಾವೆಲ್ಲರೂ ಒಂದೇ ಅನ್ನೋ ಭಾವನೆಯಿಂದ ಮಠವನ್ನ ಕಟ್ಟೋಣ ನನಗೆ ಬಹಳ ಖುಷಿ ಆಯ್ತು ಬಹಳ ಖುಷಿ ಆಯ್ತು ಸನ್ಯಾಸ ದೀಕ್ಷೆ ಕಾರ್ಯಕ್ರಮದಲ್ಲಿ ಮೊಟ್ಟ ಮೊದಲಿಗೆ ನಾನು ಮೊದಲು ಅನುಮತಿ ತಗೊಂಡಿದ್ದೆ ಅವ್ರನ್ನ ಹೋಗಿ ಪೂಜ್ಯ ನಿರ್ಮಾಣ ಮಹಾಸ್ವಾಮೀಜಿ ಹತ್ರ ಹೋಗಿ ನೀವು ಅನುಮತಿ ಕೊಡಬೇಕು ನೀವು ಕಾರ್ಯಕ್ರಮ ನೀವೇ ನಡೆಸ್ಕೊಡ್ಬೇಕು ಅಂತ ಅದರಂತೆ ಅವರು ಬಹಳ ಪ್ರೀತಿಯಿಂದ ಬಂದು ನಮ್ಮ ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡಿಕೊಂಡ್ರು ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿ ಬಹಳ ಸಂತೋಷ ಆಯ್ತು ಆ ಯಾವ ಒಂದು ನೋವಿತ್ತು ಅದು ಹಂಗೆ ಕರೆಗೆ ಹೋಯ್ತು ಹಾಗೆ ಕರಿಗಿ ಹೋಯ್ತು ಬಹಳ ಖುಷಿಯಾಗಿ ನನ್ಗೆ ಹೇಳಿದ್ರು ನಿರ್ಮನಾಥ ಮಹಾಸ್ವಾಮೀಜಿ ಫಸ್ಟ್ ಹೆಸರು ಹಾಕ್ಸಿ ಆಮೇಲೆ ಹಾಕಿ ಅವನು ಕೂಡ ಕರೆಸಿ ನಿಮಗೆ ದೀಕ್ಷೆ ಕೊಡ್ತೀನಿ ಚೆನ್ನಾಗಿ ಸಂಬಂಧವನ್ನು ಬೆಳೆಸ್ಕೊಂಡು ಹೋಗಿ ಹೋಗಿ ಸಮಾಜವನ್ನ ಈ ಸಮುದಾಯವನ್ನ ಈ ಒಂದು ನಾಡಿನ ಮಾಡಿ ಅಂತ ಹೇಳಿ ಬಹಳ ಒಂದು ಸತ್ಯದ ಮಾತುಗಳನ್ನ ಬಹಳ ಮಾತುಗಳನ್ನ ಪರಮೂಜ್ಯ ಕುಮಾರನಾಥ ಮಹಾಸ್ವಾಮೀಜಿ ಅವರು ನಮ್ಗೆ ಮಾಡಿ ಹೋದ್ರು ಆಶೀರ್ವಾದವನ್ನು ಮಾಡಿ ಹೋದ್ರು ಒಂದು ಸಂಕಲ್ಪ ಶಕ್ತಿಯನ್ನು ತುಂಬಿ ಹೋಗಿದ್ದಾರೆ ಹಾಗಾಗಿ ನಾವು ಮನವಿ ಮಾಡ್ಕೊಳ್ಳೋದು ಇವತ್ತು ವೇದಿಕೆ ಮೇಲೆ ಎಲ್ಲ ಗಣ್ಯರಿದ್ದಾರೆ ನಮ್ಮ ದೇವರಾಜ್ ಅವರಿದ್ದಾರೆ ಅಂಬರೀಷ್ ಅವರಿದ್ದಾರೆ ಇನ್ನು ಅನೇಕರು ನಮ್ಮ ಸಂತೋಷ್ ಅವರು ಅವರಿಗೆ ಭಕ್ತಿಯ ನಮನವನ್ನು ಸಲ್ಲಿಸ್ತಾ ಇವತ್ತು ವಿಶೇಷವಾಗಿ ಪೇಟೆಯಿಂದ ಒಬ್ಬ ಈ ನಾಡಿನ ಶ್ರೇಷ್ಠ ಸಂತ ಒಂದು ಇತಿಹಾಸ ಆಗಿದ್ದಾರೆ ಅದು ಪೇಟೆಯ ಒಂದು ಹೆಮ್ಮೆ ಕುಮಾರ ಚಂದ್ರಶೇಖರನಾಥ್ ಮಹಾಸ್ವಾಮೀಜಿಯವರು ಏಕಾಂಗಿಯಾಗಿ ಎಲ್ಲವನ್ನು ತ್ಯಾಗ ಮಾಡಿ ಒಬ್ಬ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದಂತ ವಿದ್ಯಾವಂತನಾಗಿದ್ರು ಕೂಡ ಅದೆಲ್ಲವನ್ನು ಕೂಡ ತ್ಯಜಿಸಿ ಈ ನಾಡಿಗೆ ಒಂದು ಮಹಾ ಸಂಸ್ಥಾನವನ್ನ ವಿಶ್ವಮಾನವ ಪ್ರಜ್ಞೆಗಳಂತ ವಿಶ್ವ ಒತ್ತಿನ ಮಹಾ ಮಠವನ್ನ ಕೊಡುಗೆಯಾಗಿ ಕೊಟ್ಟು ಹೋಗಿದ್ದಾರೆ ಅದು ಈ ಒಂದು ಕೃಷ್ಣಾಜಪೇಟೆಯ ಒಂದು ವಿಶೇಷತೆ ಹಾಗಾಗಿ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕು ನಮ್ಗೆ ಎಷ್ಟು ಸಂತೋಷ ಆಯ್ತು ಅಂದ್ರೆ ಕೃಷ್ಣಾಜಪೇಟೆಯ ಒಂದು ನಾಗರಿಕ ಸಮಿತಿಯವರು ಗುರುಗಳ ಸಂಸ್ಕರಣೆಯನ್ನು ಮಾಡಲಿಕ್ಕೆ ನಮ್ಮನ್ನ ಅಭಿಮಾನದಲ್ಲಿ ಕಾಣಲಿಕ್ಕೆ ಇವತ್ತು ಅವರ ಹುಟ್ಟಿದ ದಿನದಂದು ಫೆಬ್ರವರಿ ಹತ್ತು ಸಾವಿರದ ಒಂಬೈನೂರ ನಲವತ್ತೈದು ಐವತ್ತು ವರ್ಷಗಳ ಕಾಲ ಕೆಂಗೇರಿಯಲ್ಲಿ ಅವರ ಅವರ ಅಪ್ಪ ಕೊಟ್ಟ ಹಣದಿಂದ ಏನು ಯಾರು ಕೊಟ್ಟಿದ್ದಿಲ್ಲ ಕಾಂಪೇಟ್ ಕೊಡಿ ಅಪ್ಪನ ಹಣದಿಂದ ಸನ್ಯಾಸಿ ಆಗಿದ್ಯಪ್ಪ ಇಟ್ಕೋ ಒಂದಿಷ್ಟು ಖರ್ಚಿಗೆ ಅಂತ ಅಪ್ಪ ಕೊಟ್ಟಿದ್ಕೆ ಅಲ್ಲಿ ಎಂಟು ಎಕರೆ ಜಮೀನು ತಗೊಂಡ್ರು ಸಮುದಾಯದ ಗೌರವ ಉಳಿಸ್ಬೇಕು ಸನ್ಯಾಸತ್ವದ ಗೌರವ ಉಳಿಸ್ಬೇಕು ಸಮಾಜ ಕೈ ಹಿಡಿತೋ ಬಿಳುತ್ತೋ ಗೊತ್ತಿಲ್ಲ ನನ್ನ ಸನ್ಯಾಸ ಧರ್ಮವನ್ನ ಸಾಧಿಸಿ ತೋರಿಸ್ಬೇಕು ಅಂತೇಳಿ ಅವಿರುದ್ಧವಾಗಿ ಹೋರಾಟ ಮಾಡಿ ಪ್ರೀತಿಯ ಮಾತುಗಳನ್ನ ಹೊಲವಂತ ತೋರಿಸಿದಾರೆ ಸನ್ಮಾನ್ಯ ಶ್ರೀ ಎಚ್ ಡಿ ಮಂಜೂರವರು ಅವರ ಉಪಸ್ಥಿತಿಯನ್ನು ಕೂಡ ನಾನು ಪ್ರೀತಿ ಪೂರ್ವಕವಾಗಿ ಗೌರವಿಸ್ತೇನೆ ಹಾಗೆ ಕೆಲವರು ನಾವು ಜ್ಞಾಪಕ ಮಾಡ್ಕೋಬೇಕಾಗುತ್ತೆ ನಾವು ಶ್ರೀಮಠಕ್ಕೆ ಹೋಗುವ ಮುಂಚೆ ಇಲ್ಲಿ ಅಡಿಷನಲ್ ಡಿ ಸಿ ಆಗಿದ್ದ ಅಂತ ಹೇಳ್ತೀನಿ ಯಾಕೆ ನಮ್ಗೆ ಸ್ಮರಣಾಭಾವ ಜಾಸ್ತಿ ಯಾರು ಅನ್ಕೊಂಡ್ರು ಪರವಾಗಿಲ್ಲ ಪೂಜೆ ಗುರುಗಳು ಒಂದ್ಸಲ ಫೋನ್ ಮಾಡ್ತಾರೆ ನೀವು ಯಾವಾಗ ಗೊತ್ತಿರಿ ಮಠಕ್ಕೆ ಅಂತ ಕೇಳ್ತಾರೆ ನಿಮ್ಗೆಲ್ಲ ಗೊತ್ತಿರ್ಬೋದು ಒಂದು ಐತಿಹಾಸಿಕ ಘಟನೆ ಸಂತೆ ಭಾಷೆಯಲ್ಲಿ ಗಣೇಶೋತ್ಸವ ಪ್ರತಿ ವರ್ಷ ನಡೀತಾ ಇತ್ತು ಆ ಪೂಜ್ಯ ಗುರುಗಳನ್ನ ಕುಮಾರ ಚಂದ್ರಶೇಖರನಾಥ್ ಮಹಾಸ್ವಾಮೀಜಿ ಅವರನ್ನ ಪ್ರತಿ ವರ್ಷ ಅವರು ತಪ್ಪದೇ ಕುಮಾರ ಚಂದ್ರಶೇಖರನಾಥ್ ಸ್ವಾಮಿ ಎಷ್ಟು ಮುಗ್ಧರು ಸತ್ಯ ಬಂದ್ರು ಅಂದ್ರೆ ನನ್ನ ಅನುಭವದ ಪ್ರಕಾರ ಒಂದು ಸಣ್ಣ ಸುಳ್ಳನ್ನು ಹೇಳಲಿಕ್ಕೆ ಬಿಡ್ತಿರ್ಲಿಲ್ಲ ಸಣ್ಣ ಸುಳ್ಳು ಹೇಳಲಿಕ್ಕೂ ಕೂಡ ಬಿಡ್ತಿರ್ಲಿಲ್ಲ ಒಮ್ಮೆ ಯಾರ ಭಕ್ತರು ಬಂದು ಕೇಳಿಬಿಟ್ರು ನಮ್ಮನ್ನ ಗುರುಗಳು ಹೆದರಿಗೇನೆ ಊಟ ಆಯ್ತಾ ನೃಶ್ಚ ಸ್ವಾಮಿಗಳೇ ಅಂತ ನಾನು ಸುಮ್ಮನೆ ಯಥಾವತ್ತಾಗಿ ಸಾಮಾಜಿಕ ಊನ್ ಬಿಟ್ಟೆ ಅವ್ರು ಹೋಗ್ನ ಹೇಳಿದ್ರು ನಾವು ನೀವು ಊಟ ಮಾಡಿಲ್ಲ ಅದು ಊಟ ಮಾಡಿ ಅಂತ ಸುಳ್ಳು ಹೇಳ್ಬಿಟ್ಟು ಸುಳ್ಳು ಹೇಳಬಾರದು ಸನ್ಯಾಸಿ ಬಿಟ್ಟು ನನಗೆ ಅವ್ರ ಬಗ್ಗೆ ಬಹಳ ಅಭಿಮಾನ ಒಪ್ಬಿಡ್ತು ಎಷ್ಟು ಸತ್ಯ ಸಂದ್ರು ಅಂತ ನಮ್ಮ ಡಾಲರ್ ರವಿ ಅವರು ಇವತ್ತು ಮನ್ಮೂಲ ನಿರ್ದೇಶಕರಾಗಿದ್ದಾರೆ ನಾನು ಇಲ್ಲಿ ಅಡಿಷನ್ ಡಿ ಸಿ ಆಗಿದ್ದೆ ಗುರು ಒಂದ್ಸಲ ಫೋನ್ ಮಾಡಿದ್ರು ನೀರ್ ಇಲ್ಲ ಕಣಪ್ಪ ನಮ್ಮ ಮಠದಲ್ಲಿ ಏನಾದ್ರು ಒಂದು ಮಾಡಿ ಬಂದು ಬಿ ಬಿ ಎಂಪಿ ಅವ್ರಿಗೆ ಹೇಳು ದಿನ ಅಧಿಕಾರ ಉಪಯೋಗಿಸಿತ್ತು ಅವತ್ತು ಐವತ್ತು ಅಡಿಷನ್ ಡಿ ಸಿ ನಾನು ಏನಿಲ್ಲ ಬಿಡಿ ಸಮಾಜಿ ನಾನು ಮಾಡ್ತೀನಿ ಅಂತ ಹೇಳಿ ಡಾ ಫೋನ್ ಮಾಡಿದೆ ಅವ್ರನ್ನ ನೆನಸ್ಕೋಬೇಕು ಅವ್ರು ಇಲ್ವೋ ಗೊತ್ತಿಲ್ಲ ಮಾಡಿದವ್ರೆ ನೆನಸ್ಕೋಬೇಕಾಗುತ್ತೆ ಕೇಳಿದ ತಕ್ಷಣ ಅವರು ಅವತ್ತು ಪುರಾಶ್ರದಲ್ಲಿ ತಕ್ಷಣ ವ್ಯವಸ್ಥೆ ಮಾಡಿ ಒಂದು ಸಾವಿರ ಅಡಿ ಬೋರ್ವೆಲ್ ಹಾಕ್ಸ್ಕೊಟ್ಟು ಪಂಪ್ ಎಲ್ಲ ಕೊಡಿಸಿ ನೀರು ಕುಡಿಯೋ ತರ ಮಾಡ್ಕೊಟ್ರು ಆ ಪುಣ್ಯಾತ್ನ ನಾನು ನೆನಪು ಮಾಡ್ಕೊಳ್ತೇನೆ ಇವತ್ತು ಇದಾರೆ ಇಲ್ವೋ ಗೊತ್ತಿಲ್ಲ ಇಲ್ಲಿ ಕಲಿತಾರೆ ಬಂದಿಲ್ಲ ಅನ್ಸುತ್ತೆ ಹಾಗೆ ಇನ್ನೊಬ್ರು ನಾವು ಸನ್ಯಾಸ ದೀಕ್ಷೆ ತಗೊಂಡ್ಮೇಲೆ ನನಗೆ ಅಷ್ಟೇನು ಆಪ್ತರಲ್ಲ ಅವರು ಗೋಕುಲ್ಕಿರಿ ಬಹಳ ಹೆಸರು ಮಾಡಿದಂಥವ್ರು ಈ ಜಿಲ್ಲೆನಲ್ಲಿ ಹೆಸರು ಮಾಡಿದಂಥವ್ರು ಮಿತ್ರಾ ಫೌಂಡೇಶನ್ ಅಧ್ಯಕ್ಷ ಆಗಿ ನಂಗೆ ಅವ್ರ ಬಗ್ಗೆ ಗೊತ್ತಿರ್ಲಿಲ್ಲ ಅಷ್ಟು ಪರಿಚಯ ಇರ್ಲಿಲ್ಲ ಯಾವ ಕೆಲಸ ಮಾಡಿಸಿಕೊಂಡಿಲ್ಲ ಅವರು ಇದ್ದಾಗ ಬೆಳೆದು ದಾಸೋಹ ಮಾಡಿ ಅವರೇ ಇದ್ದಂತ ಒಂದು ಬಸ್ ಅನ್ನ ಓಡಿಸ್ಕೊಂಡೋಗಿ ಮಕ್ಕಳನ್ನ ಕರ್ಕೊಂಡ್ಬಂದು ಅವರೇ ಪಾಠ ಮಾಡಿಕೊಂಡು ಶಾಲೆ ನಡೆಸ್ಕೊಂಡು ಐವತ್ತು ವರ್ಷಗಳ ಸುದೀರ್ಘ ಸನ್ಯಾಸ ಜೀವನವನ್ನ ಒಬ್ಬ ಶ್ರೇಷ್ಠ ಸಂತನಾಗಿ ಮಾಡಿ ಇವತ್ತು ತೋರಿಸಿದರೆ ಅವ್ರನ್ನ ಸ್ಮರಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಊರಿನ ಸುಪುತ್ರ ಒಬ್ಬ ಶ್ರೇಷ್ಠ ಸಂತನಾದ ಒಂದು ಅಭಿಮಾನ ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮ ಕಾಳೇಗೌಡರ ನೇತೃತ್ವದಲ್ಲಿ ಅನೇಕರು ಎಲ್ಲ ಸೇನೆ ಹೇಳಲಿಕ್ಕೆ ಸಮಯ ಇಲ್ಲ ಆದರೂ ಕೂಡ ನಮ್ಮ ಕಾಳೇಗೌಡರು ವಿಶೇಷವಾಗಿ ನಮ್ಮ ಹರಿಚಂದ್ ತಿಲಕ್ ಅವರು ಬೆಳಕೆರೆ ಮಂಜು ಅವರು ಸುಪ್ರೇಗೌಡರು ಅವರು ಜಗದೀಶ್ ಅವರು ಇವರೆಲ್ಲರೂ ಒಂದು ಸಣ್ಣ ಯೋಚನೆ ಮಾಡಿದ್ರು ನಮ್ಮ ಹತ್ರ ಬಂದು ಮಾತಾಡಿದ್ರು ಹಾಗೆ ಮಾಡಿ ಫೆಬ್ರವರಿ ಹತ್ತಕ್ಕೆ ಮಾಡಿ ನಾವು ಶ್ರೀಮಠದಲ್ಲಿ ಕಾರ್ಯಕ್ರಮ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ ಅದನ್ನ ಬೇಕಾದ್ರೆ ಫೆಬ್ರವರಿ ಹದಿನಾಲ್ಕು ಹದಿನೈದು ಮಾಡ್ತೀವಿ ಅಂತೇಳಿ ಗುರುಗಳ ಸಂಸ್ಮರಣೆಯನ್ನ ನಾವು ಜನ್ಮದಿನೋತ್ಸವ ಫೆಬ್ರವರಿ ಹದಿನಾಲ್ಕದ್ದೇ ಮಾಡ್ತಾ ಇದ್ವಿ ಇಂತ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿಕೊಟ್ಟಂತ ಈ ಜಿಲ್ಲೆಯ ಈ ನಾಡಿನ ಒಬ್ಬ ಸಾಂಸ್ಕೃತಿಕ ರಾಯಭಾರಿ ಇದನ್ನು ನೇರವಾಗಿ ಹೇಳುವಂತ ಮನೋಭಾವದ ಒಬ್ಬ ಸಾಂಸ್ಕೃತಿಕ ಶಕ್ತಿ ಪ್ರೊಫೆಸರ್ ಜಯಪ್ರಕಾಶ್ ಗೌಡ್ರು ಗುರುಗಳಿಗೆ ಬಹಳ ಆತ್ಮೀಯರು ಗುರುಗಳ ಒಂದು ಸಂಸ್ಕರಣ ಗ್ರಂಥವನ್ನ ಹಿಂದೆ ಬದುಕಿದ್ದಾಗಲೇ ಅಭಿನಂದನಾ ಗ್ರಂಥ ಮಾಡಬೇಕು ಅಂತ ನಾವೇ ರಿಕ್ವೆಸ್ಟ್ ಮಾಡ್ಕೊಂಡ್ರಿ ಆದರೆ ಗುರುಗಳು ಹೇಳಿದ್ರು ನಮ್ದೇನಿದೆಯಪ್ಪ ಸಾಧನೆ ಆದರೂ ಒತ್ತಾಯ ಮಾಡಿದ್ವಿ ಇಲ್ಲ ನೀವು ಮಾಡುವಂಥದ್ದು ಸಾಧನೆ ಇದೆ ಅದನ್ನ ಇತಿಹಾಸವಾಗಿ ಉರಿಸಬೇಕು ಅಂದಾಗ ಪ್ರೊಫೆಸರ್ ಜಯಪ್ರಕಾಶ್ ಗೌಡ್ರು ನಾನು ಮಾಡ್ತೀನಿ ಅಂತೇಳಿ ಅವರಿಗೆ ಹೆಗಲಿನ ಕೊಟ್ಟರು ಬದುಕಿದ್ದಾಗಲೇ ಅದನ್ನ ಪ್ರಕಟ ಮಾಡಬೇಕಾಗಿತ್ತು ಅದರ ಸಮಯದ ಕೊರತೆ ಇತ್ತು ಈಗ ಸಂಸ್ಕರಣ ಗ್ರಂಥವಾಗಿ ಮಾಡಬೇಕು ಅಂತ ಹೇಳಿ ಪ್ರೊಫೆಸರ್ ಜಯಪ್ರಾಜ್ ಗೌಡರು ಶ್ರಮಪಟ್ಟು ಬಹಳಷ್ಟು ಮಾಹಿತಿಯನ್ನು ಸಂಗ್ರಹಿಸಿ ಒಂದು ಒಳ್ಳೆಯ ಸಂಸ್ಕರಣ ಗ್ರಂಥವನ್ನ ಬಿಡುಗಡೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅವರ ಉಪಸ್ಥಿತ ಪ್ರೀತಿ ಪೂರ್ವವಾಗಿ ಗೌರವಿಸ್ತೇನೆ ಹಾಗೆ ನನಗೆ ಬಹಳ ಪೂರ್ವಾಶ್ರಮದಲ್ಲಿ ಬಹಳ ಆತ್ಮೀಯರಾಗಿದ್ದು ಅವರ ಕಷ್ಟ ಸುಖಗಳನ್ನು ನಾವು ಭಾಗವಹಿಸಿದಿವಿ ಅಧಿಕಾರಿಯಾಗಿದ್ದಂತ ಸಂದರ್ಭದಲ್ಲಿ ಅವರು ಕೂಡ ಸ್ಪಂದಿಸಿದ್ದಾರೆ ಇವತ್ತು ಈ ತಾಲೂಕಿನ ಒಬ್ಬ ಹೆಮ್ಮೆಯ ಶಾಸಕರಾಗಿ ಗುರುಗಳ ಸಂಸ್ಮರಣೆ ಮಾಡ್ಲಿಕ್ಕೆ ಅವರು ಕೂಡ ಬೆನ್ನಿಗೆ ನಿಂತು ಇವತ್ತು ಈ ಕಾರ್ಯಕ್ರಮವನ್ನ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಒಳ್ಳೆಯ ಮಕ್ಕಳಿಗೆ ಮಜ್ಜಿಗೆ ಕೊಡಿ ನಾನು ಇದಕ್ಕೆ ಕೊಡ್ತೀನಿ ಪ್ರತಿ ತಿಂಗಳು ಹತ್ತ ಸಾವಿರ ಕೊಡ್ತೀನಿ ಮಕ್ಕಳಿಗೆ ಮಜ್ಜಿಗೆ ಹಾಲ್ ಕೊಡಿ ಒಳ್ಳೆ ಊಟ ಕೊಡಿ ಅಂತೇಳಿ ಒಂದು ಲಕ್ಷದ ಇಪ್ಪತ್ ಸಾವಿರನ ಅಲ್ಲೇ ಕೊಟ್ಟು ಪ್ರತಿ ತಿಂಗಳೊಬ್ಬರು ಹತ್ತ ಸಾವಿರ ರೂಪಾಯಿ ದಾಸ ಕೊಡ್ತಾ ಇದ್ದಾರೆ ಇನ್ನೊಬ್ರು ಅವ್ರೊಮ್ಗೆ ಪರಿಚಯ ಇಲ್ಲ ಆದರೂ ಇಲ್ಲಿ ಒಳ್ಳೆ ಹೆಸರು ಮಾಡಿದ್ದಾರೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ ಬೀರ್ಹಳ್ಳಿ ಅಂತ ಎನ್ ಎಸ್ ಎಸ್ ಕಾರ್ಯಕ್ರಮ ಅಲ್ಲೆಲ್ಲ ಕಾರ್ಯಕ್ರಮ ಮುಗೀತು ಸ್ವಾಮೀಜಿ ನಮ್ಮ ಆಫೀಸಿಗೆ ರಾತ್ರಿ ಬಂದಾಗ ಎಂತಕೋ ಕರೀತಾರೆ ಅಂತ ಹೇಳಿ ಬಂದೆ ರಾತ್ರಿ ಹತ್ತು ಗಂಟೆ ನಿಮಿಸುತ್ತೆ ಸ್ವಾಮೀಜಿ ದಾಸೋಕೆ ನನ್ನೊಂದು ಚಿಕ್ಕ ಕಾಣ್ ತೊಗೊಳ್ಳಿ ಒಂದ್ ಲಕ್ಷ ರೂಪಾಯಿ ಅಂತ ಚೆಕ್ ಕೊಟ್ಟರು ಮಲ್ಲಿಕಾರ್ಜುನ ಅವರು ಕೂಡ ನಾನು ಸ್ಮರಿಸಬೇಕಾಗುತ್ತೆ ಈಗ ಅನೇಕರು ಅನೇಕರು ಬಂದು ಮದ್ದೂರು ರಾಜೇಗೌಡರು ಅಂತ ನಮ್ಗೇನು ಪರಿಚಯ ಇಲ್ಲ ಅವರು ಆದ್ರೆ ಗುರುಗಳ ಮೇಲೆ ಅಭಿಮಾನದಿಂದ ಬಂದು ಹತ್ತು ಲಕ್ಷ ರೂಪಾಯಿ ಕೊಟ್ಟು ಬಡವರಿಗೆ ಹಾಸ್ಟೆಲ್ ಕಟ್ಟಿದ್ರು ಇನ್ನೂ ಅನೇಕರು ಬಂದು ಎರಡು ಲಕ್ಷ ಮೂರು ಲಕ್ಷ ಐದು ಲಕ್ಷ ಕೊಟ್ಟು ಇವತ್ತು ಪೂಜೆ ಗುರುಗಳ ಹೆಸರು ಉಳಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಬಿಲ್ಡಿಂಗ್ ನ ಹಾಸ್ಟೆಲ್ಗೆ ಅಂತ ಕಟ್ಟಿದೀವಿ ನಾಲ್ಕು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಮಾಡಿ ನಮ್ಮ ಹಳ್ಳಿಯ ಹುಡುಗರಿಗೆ ಇರಿಸಬೇಕು ಅಂತ ಕ್ಯಾಶ್ ಎಲ್ಲರೂ ಅನ್ಕೊಂಡಿದ್ದಾರೆ ಇದು ಒಕ್ಲಿಗರು ಮಠ ವಿಶ್ವ ಒಕ್ಲಿರು ತಿಳ್ಕೊಂಡ್ಬಿಟ್ಟಿದ್ದಾರೆ ಸಂಕುಚಿತ ಭಾವನೆ ಇದು ಅಂತ ನೋ ಪರಮ ಗುರುಗಳಿಗೆ ಯಾವುದೇ ಅಂತ ಸಂಕುಚಿತ ಭಾವನೆ ಇರಲಿಲ್ಲ ಎಲ್ಲರೂ ಕೂಡ ಬಹಳಷ್ಟು ಜನ ಭಕ್ತಿದ್ರು ಇಲ್ಲಿಗೆ ಅವ್ರನ್ನ ಕರೀತಿರ್ಲಿಲ್ಲ ಅಂತ ಒಂದು ನೋವಿತ್ತು ಅವ್ರಿಗೆ ಆದ್ರೆ ಬೆಂಗಳೂರು ಭಾಗದಲ್ಲಿ ಚಿಕ್ಕಬಳ್ಳಾಪುರ ಭಾಗದಲ್ಲಿ ಕೋಲಾರ ಭಾಗದಲ್ಲಿ ಬೆಂಗಳೂರು ಗ್ರಾಮಾಂತರಲ್ಲಿ ಅವ್ರಿಗೆ ಅಪಾರವಾದಂತಹ ಭಕ್ತ ಬೆಳಗಾಯಿ ಇವತ್ತು ಕೂಡ ದೊಡ್ಡಬಳ್ಳಾಪುರ ನೆಲಮಂಗಲ ಕೋಲಾರ ಹೊಸಕೋಟೆ ಚಿಕ್ಕಬಳ್ಳಾಪುರ ರಾಮನಗರ ಮಾಗಡಿ ಎಲ್ಲವೂ ಕೂಡ ಈ ಕಡೆ ಉದ್ದೇಶಕ್ಕೋಸ್ಕರ ನಾವು ಒಂದು ಅಧಿಕಾರವನ್ನ ತ್ಯಾಗ ಮಾಡಿ ಅದರ ಒಂದು ಸೇವಾ ದೀಕ್ಷೆಯನ್ನ ತಗೊಂಡು ಅದನ್ನ ಬೆಳೆಸಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದೇವೆ ಇವತ್ತು ನೀವು ಬಹಳ ಅದ್ಧೂರಿಯಾಗಿ ಬಹಳ ಪ್ರೀತಿಪೂರ್ವಕವಾಗಿ ಶ್ರದ್ಧಾಪೂರ್ವಕವಾಗಿ ಕೆಲಸ ಮಾಡಿ ಗುರುಗಳಿಗೆ ಒಂದು ಸಂಸ್ಕರಣೆಯನ್ನು ಮಾಡ್ತಾ ಇದ್ದೀವಿ ಇವದೆಲ್ಲ ವೇದಿಕೆಯಿಂದ ಇದ್ದಾರೆ ನಮ್ಮ ನಂಜಪ್ಪನವರು ಗುರುಗಳಿಗೆ ಅತ್ಯಂತ ಪ್ರೀತಿ ಪಾತ್ರರು ನಾವು ಯಾವಾಗ್ಲೂ ಕೇಳ್ತಾ ಇರ್ತೇನೆ ಆ ಭಾಗದಲ್ಲಿ ಬರ್ಬೇಕಾದ್ರೆ ಅವರು ಈಗ ನಮಗೆ ಹೇಳಿದ್ರು ಅವರು ಎಷ್ಟು ಒಳ್ಳೆ ಮುಗ್ಧತೆ ಎಂದು ಹೇಳಿದ್ರೆ ಮೊನ್ನೆ ಎಂ ಎಲ್ ಎರು ಗುರುಗಳ ಹೆಸರಲ್ಲಿ ಉರಿಬೇಕು ಈ ಭೂಮಿಯಿಂದ ಉದಿದಂತ ಒಬ್ಬ ವ್ಯಕ್ತಿ ವಿದ್ಯಾವಂತ ಆ ಕಾಲದಲ್ಲೇ ಬಿ ಕಾಮ್ ಸಿ ಎ ಆ ಕಾಲದಲ್ಲೇ ಶ್ರೀಮಂತ ಮಗ ಬಡವ್ರ ಮಗ ಏನಿಲ್ಲ ಊಟಕ್ಕೋಸ್ಕರ ಹೋದವರಲ್ಲ ಅವರು ಏನಾದ್ರು ಒಂದು ಸಾಧನೆ ಮಾಡಬೇಕು ಅಂತ ಹೋದಂತವ್ರು ಅವರೇ ನೂರಾರು ಬಸ್ಗಳಿಟ್ಕೊಂಡಂತ ಶ್ರೀಮಂತ ಮಗ ತ್ಯಾಗ ಮಾಡೋದಷ್ಟು ಸುಲಭ ಅಲ್ಲ ಅಂತವರು ನಮ್ಮೂರಿಂದ ಹೋಗಿದ್ದಾರೆ ಅವ್ರ ಹೆಸರಲ್ಲಿ ಉಳಿಬೇಕು ಒಂದು ಯಾವ್ದಾದ್ರು ಒಂದು ಪ್ರಮುಖ ರಸ್ತೆಗೆ ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಕುಮಾರ ಚಂದ್ರಶೇಖರನಾಥ ಸ್ವಾಮೀಜಿ ಅವರ ಹೆಸರನ್ನ ಒಂದು ನಾಮಕರಣ ಮಾಡಬೇಕು ಅಂತ ಒಂದು ಮನವಿಯನ್ನ ಮಾಡಿದ್ರು ನನಗೂ ಕೂಡ ಅನಿಸುತ್ತೆ ಇಲ್ಲಿ ನಮ್ಮ ಎಮ್ ಎಲ್ ಎರಿದ್ದಾರೆ ಎ ಸಿ ಅವರು ಇದ್ದಾರೆ ಇದ್ದಾರೆ ಅವ್ರ ಹೆಸರನ್ನ ಉಳಿಸುವಂತ ಒಂದು ಕೆಲಸ ಮಾಡಬೇಕು ಅಂತೇಳಿ ಮನವಿ ಮಾಡ್ಕೊತೀವಿ ಶ್ರೀಮಠ ಪರವಾಗಿ ಹಾಗೆ ನಮ್ಮ ನಂಜತ್ನವ್ರು ಇನ್ನೊಂದು ಮಾತು ಹೇಳಿದ್ರು ನಮ್ಮ ಪುರಸಭೆಯಿಂದ ಒಂದು ನಿವೇಶವನ ಕೊಟ್ರೆ ಗುರುಗಳ ಹೆಸನಲ್ಲಿ ಒಂದು ಏನಾದ್ರು ಮಾಡ್ಲಿಕ್ಕೆ ಒಂದು ಏನಾದ್ರು ಮಾಡಿ ಹಾಸ್ಟೆಲ್ ಮಾಡ್ಲಿಕ್ಕೋ ಮತ್ತೊಂದು ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಯಾಕಂದ್ರೆ ಅವ್ರ ಹೆಸರನ್ನ ಉಳಿಸಬೇಕಾದ್ದು ಭಕ್ತರ ಒಂದು ಜವಾಬ್ದಾರಿ ಆಗಿರುತ್ತೆ ಅವ್ರ ಏನನ್ನೂ ಕೇಳಿಲ್ಲ ಯಾವತ್ತೂ ಕೇಳಿಲ್ಲ ಅಂತ ಅನ್ಸುತ್ತೆ ಯಾವತ್ತೂ ಕೇಳಿಲ್ಲ ಏನನ್ನೂ ಕೇಳಿಲ್ಲ ಈ ಭೂಮಿಯಿಂದ ಹುಟ್ಟಿದಂತ ಒಬ್ಬ ವ್ಯಕ್ತಿ ವಿದ್ಯಾವಂತ ಶ್ರೀಮಂತರ ಮಗ ಅವತ್ತು ನಮಗ್ ಹಾಗೆ ಅವರು ಅಗರ್ಭ ಶ್ರೀಮಂತರಂತೆ ಎಲ್ಲವರು ತ್ಯಾಗ ಮಾಡಿ ಹೋಗಿದ್ದಾರೆ ಅವ್ರು ಹೆಸರು ಉಳ್ಳಿಕ್ಕೆ ಒಂದು ನಿವೇಶನ ಕೊಟ್ಟರೆ ಭಕ್ತಿಂದ ಹಣ ಎತ್ತಿ ಅಲ್ಲಿ ಏನಾದ್ರೂ ಒಂದು ವಿದ್ಯಾರ್ಥಿವನ್ನು ಒಂದು ಸಣ್ಣ ಯೋಗ ಭವನವನ್ನು ಏನಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಮನವಿಯನ್ನ ಗುರುಗಳ ಪರವಾಗಿ ಶ್ರೀಮಠದ ಪರವಾಗಿ ನಾವು ನಮ್ಮ ನಂಜಪ್ಪನವರು ಒಂದು ಒಳ್ಳೆ ಮಾತು ಹೇಳಿದ್ರು ಆ ಒಂದು ಮನವಿಯ ಮೇರೆಗೆ ಸನ್ಮಾನ್ಯ ಶಾಸಕರಿಗೆ ರು ನಿಮಗೆ ಮನವಿಯನ್ನು ಮಾಡ್ಕೊಂಡು ದಯಮಾಡಿ ಎಲ್ಲ ಮಾಡ್ಕೊಡಿ ಎಲ್ಲವನ್ನೂ ಕೂಡ ತ್ಯಾಗ ಮಾಡಿ ಈ ಒಂದು ಜಗತ್ತಿಗೆ ಈ ಒಂದು ನಾಡಿಗೆ ಬಿಟ್ಟು ಹೋಗಿದ್ದಾರೆ